ಎಸ್ ಡಬಲ್ ಇ ಹಾಗೂ ಕಾಂಟ್ರಾಕ್ಟರ್ಗಳು ಸೇರ್ಕೊಂಡು ನಕಲಿ ಬಿಲ್ ಅನ್ನ ಸೃಷ್ಟಿಸಿ ಬಿಬಿಎಂಪಿಯ ಇಪ್ಪತ್ತೈದು ಕೋಟಿ ಹಣವನ್ನ ಲೂಟಿ ಹೊಡೆದಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಎಂಎಲ್ಎ ಕೈ ಮುಖಂಡ ಆರ್ ಮಂಜುನಾಥ್ರಿಂದ ಕಮಿಷನರ್ಗೆ ಈಗ ದೂರು ದಾಖಲಾಗಿದೆ. ಡಬಲ್ ಇ ಮತ್ತು ಕಾಂಟ್ರಾಕ್ಟ್ಗಳ ವಿರುದ್ಧ ಎಫ್ಐಆರ್ಗೆ ಆದೇಶ. ಜೈಲು ಸೇರ್ತಾರ ಹಾಗಾದ್ರೆ ಬಿಬಿಎಂಪಿ ಡಬಲ್ ಇ ಯದುಕೃಷ್ಣ ಹಾಗೂ ಕಾಂಟ್ರಾಕ್ಟರ್ಗಳು? ಕಾಂಟ್ರಾಕ್ಟರ್ ಅಭಿಜಿತ್, ತೇಜೇಗೌಡ, ನಾರಾಯಣಗೌಡ ಜೈಲು ಸೇರ್ತಾರ ಹಾಗಾದ್ರೆ? ದಾಸರಹಳ್ಳಿ ವಲಯಕ್ಕೆ ಇಪ್ಪತ್ತೈದು ಕೋಟಿ ಮಂಜೂರನ್ನ ಮಾಡಿದ್ರು ಮಂಜುನಾಥ್. ಮೂಲಸೌಕರ್ಯ, ರಸ್ತೆ, ಚರಂಡಿಗೆ ಬಳಕೆಯಾಗಬೇಕಿದ್ದ ಇಪ್ಪತ್ತೈದು ಕೋಟಿ ಅದು. ಆದ್ರೆ ಇದರ ವರ್ಕ್ ಆರ್ಡರ್ ಅಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಅಧಿಕಾರಿಗಳು. ಮಂಜುನಾಥ್ ತಂದಂತ ಅನುದಾನ ಲೂಟಿಗೆ ನಿಂತ ಡಬಲ್ ಇ ಹಾಗೂ ಕಾಂಟ್ರಾಕ್ಟರ್ಗಳು. ಬಿಬಿಎಂಪಿ ಚೀಫ್ ಕಮಿಷನರ್ ಅನುಮೋದನೆಗೆ ಮೊದಲೇ ವರ್ಕ್ ಆರ್ಡರ್ ರಿಲೀಸ್ ಆಗಿದೆ. ಪಿಎಂಸಿ ವರ್ಕ್ ಆರ್ಡರ್ ಒಬ್ಬರಿಗೆ, ಕಾಮಗಾರಿ ವರ್ಕ್ ಆರ್ಡರ್ ಇನ್ನೊಬ್ಬರಿಗೆ. ಲೋಕಾಯುಕ್ತದಲ್ಲಿ ದೂರು ದಾಖಲಾದ ಬಳಿಕ ಕೂಡ ಬಿಲ್ ಪಾಸ್ ಆಗಿದೆ ಅನ್ನುವಂತ ಆರೋಪ ಈಗ ಕೇಳಿ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿಮೂರರಂದು ತೇಜೇಗೌಡನಿಗೆ ಪಿಎಂಸಿ ವರ್ಕ್ ಆರ್ಡರ್ ಬಂದಿತ್ತು. ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುತ್ತಿಗೆದಾರ ಅಭಿಜಿತ್ಗೆ ಅದೇ ಕಾಮಗಾರಿ ಆರ್ಡರ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೆರಡರಂದು ಲೋಕಾಯುಕ್ತದಲ್ಲಿ ಗೋಲ್ಮಾಲ್ ಬಗ್ಗೆ ಒಂದು ದೂರು ದಾಖಲಾಗತ್ತೆ. ದೂರು ದಾಖಲಾದ ಬಳಿಕ ಕೂಡ ಆರು ಕೋಟಿ ಬಿಲ್ ಪಾಸ್ ಮಾಡಿದ ಇದೇ ಡಬಲ್ ಇ ಯದು ಕೃಷ್ಣ. ನೂರ ಹತ್ತು ಹಳ್ಳಿಗಳ ಬದಲು ಬಿಬಿಎಂಪಿ ಜಾಗದಲ್ಲಿ ರಸ್ತೆ ಮತ್ತು ಒಳಚರಂಡಿ ನಿರ್ಮಾಣ ಮಾಡಿದ್ದ. ಒಂದು ತಿಂಗಳ ಅವಧಿಯಲ್ಲಿ ಹತ್ತು ಕೋಟಿ ಕೆಲಸ ಮುಗ್ದಿದೆ ಅಂತ ನಕಲಿ ಬಿಲ್ ಅನ್ನ ಸೃಷ್ಟಿ ಮಾಡಿದ್ದಾರೆ ಈ ಡಬಲ್ ಇ ಯದುಕೃಷ್ಣ ಹಾಗೂ ಕಾಂಟ್ರಾಕ್ಟರ್ಗಳು. ನಿಯಮಗಳನ್ನ ಗಾಳಿಗೆ ತೂರಿ ಹನ್ನೆರಡು ಕೋಟಿ ಬಿಲ್ ಅನ್ನ ಪಡೆದ ಡಬಲ್ ಇ ಹಾಗೂ ಕಾಂಟ್ರಾಕ್ಟರ್ಸ್ ಟೀಮ್. ಮಂಜುನಾಥ್ ದೂರಿನ ಹಿನ್ನೆಲೆಯಲ್ಲಿ ಡಬಲ್ ಇ ಯದುಕೃಷ್ಣ ಈಗ ಎತ್ತಂಗಡಿಯಾಗಿದ್ದ. ಕಾಂಟ್ರಾಕ್ಟರ್ ತೇಜೇಗೌಡ, ಅಭಿಜಿತ್ ನಾರಾಯಣಗೌಡ, ಯದುಕೃಷ್ಣ ಮೇಲೆ ಈಗ ಎಫ್ಐಆರ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ಗೆ ಮಾಜಿ ಶಾಸಕ ಆರ್ ಮಂಜುನಾಥ್ ಒತ್ತಾಯ ಮಾಡಿರ್ತಕ್ಕಂಥದ್ದು. ಅಭಿಜಿತ್ ತೇಜೇಗೌಡ, ನಾರಾಯಣಗೌಡ, ಡಬಲ್ ಇ ಯದುಕೃಷ್ಣ ಅರೆಸ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಈಗ ಕಂಡು ಬರ್ತಾ ಇದೆ. ಈ ಒಂದು ನಕಲಿ ಸೃಷ್ಟಿ ಮಾಡಿದ್ದಾರೆ ಅನ್ನುವಂತ ಆರೋಪದ ಮೇಲೆ, ಕೋಟಿ ಕೋಟಿ ಲೂಟಿ ಹೊಡೆದಿದ್ದಾರೆ ಅನ್ನುವಂತ ಆರೋಪದ ಮೇಲೆ ಈಗ ತಕ್ಷಣ ಮಂಜುನಾಥ್ ಈಗಾಗಲೇ ದೂರನ್ನ ನೀಡಿದ್ದಾರೆ. ಎಫ್ಐಆರ್ ಆಗ್ಲೇಬೇಕು ಅಂತ ಕೂಡ ಆದೇಶ ಕೊಟ್ಟಿದ್ದಾರೆ.
ತುಷಾರ್ ಗಿರಿನಾಥ್ ಕಮಿಷನರ್ಗೆ ಈಗ ದೂರನ್ನ ನೀಡಿರ್ತಕ್ಕಂಥದ್ದು. ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ತಕ್ಷಣ ಎಫ್ಐಆರ್ ಆಗ್ಬೇಕು, ಇವರನ್ನ ಒದ್ದು ಒಳಗಡೆ ಹಾಕ್ಬೇಕು ಅನ್ನುವಂತ ರೀತಿಯಲ್ಲಿ ಈಗ ಆರೋಪ ಮಾಡಿದ್ದಾರೆ. ದೂರು ದಾಖಲಾಗಿದೆ, ಎಫ್ಐಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಅದು ಎಫ್ಐಆರ್ ಆಗ್ಲೇಬೇಕು, ಇವರನ್ನ ಸಸ್ಪೆಂಡ್ ಮಾಡಬೇಕು, ಮನೆ ಕಳಿಸ್ಬೇಕು, ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಈಗ ದೂರು ದಾಖಲಾಗಿದೆ. ಕಮಿಷನರ್ಗೆ ದೂರು ಕೊಟ್ಟಂತ ಮಂಜುನಾಥ್ ಯಾವ ಕ್ಷಣದಲ್ಲೂ ಬೇಕಾದ್ರೂ ಡಬಲ್ ಇ ಯದುಕೃಷ್ಣ ಹಾಗೂ ಕಾಂಟ್ರಾಕ್ಟರ್ಗಳು ಯಾರು ನಕಲಿ ಬಿಲ್ ಅನ್ನ ಸೃಷ್ಟಿ ಮಾಡಿದ್ರೋ ಇವರೆಲ್ಲ ಜೈಲು ಪಾಲಾಗೋದು ಗ್ಯಾರಂಟಿ.